ಅಚಾತುರ್ಯದಿಂದ ಬೇರೆ ಶೆಲ್ಫ್ ಅಲ್ಲಿ ಇಟ್ಟಿದ್ದಾರೆ ಏನೋ, ಅಥವಾ ಈ ಊರ್ದು ರೆಕಾರ್ಡ್ ಇನ್ನೊಂದು ಊರಿನ ಫೈಲ್ ಅಲ್ಲಿ ಇದೆ. ಸೊ ಇದು ನಿಮ್ಗೆ ಗೊತ್ತಿದೆ, ಈ ಜಮೀನುಗಳು ಇವರಿಗೆ ಮಂಜೂರಾಗಿ 20, 30, 50, 60, 65 ವರ್ಷ ಆಗಿದೆ. ಆದ್ರೆ ಇಲ್ಲಿವರೆಗೂ ಕೂಡ ಅವ್ರಿಗೆ ದುರಸ್ತ ಆಗದೆ ಇರುವುದರಿಂದ ಅವರು ಎಲ್ಲ RTC ನೋಡಿದ್ರೆ ನೀವು RTC ಅಲ್ಲಿ ಅವ್ರದ್ದೊಂದು ಹೆಸರಿದೆ ಬಿಟ್ರೆ ಬೇರೆ ಯಾವ್ದು ದಾಖಲೆಗಳು ಅವ್ರಿಗೆ ಆಗಿರ್ಲಿಲ್ಲ. ಹಿಸ್ಸಾನು ಆಗಿಲ್ಲ ಅವ್ರಿಗೆ, ಸ್ಕೆಚ್ ಆಗಿಲ್ಲ. ಸೊ ಅದರಿಂದ ಏನಾಗುತ್ತೆ, ಅದನ್ನ ಅವರು ಮಕ್ಕಳಿಗೆ ಕೊಡೋವಾಗ್ಲೂ ಕಷ್ಟ, ಭಾಗ ಮಾಡೋದಕ್ಕೂ ಕಷ್ಟ, ಮಾರಾಟ ಮಾಡೋದಕ್ಕೂ ಕಷ್ಟ. ಅನುಭೋಗದಲ್ಲಿದ್ದಾರೆ ಅನ್ನೋದೊಂದು ಬಿಟ್ರೆ, ಅನುಭೋಗ ಕೊಟ್ಟಿದ್ದೇವೆ ಇಲ್ಲ ಅಂತಲ್ಲ, ಆದ್ರೆ ಬೇರೆ ದಾಖಲೆಗಳು ಕೇಳಿದ್ರೆ ಆಗಿಲ್ಲ. RTC ಒಂದು ಎಂಟ್ರಿ ಇದೆ ಅಷ್ಟೇ. ಸೊ ಈಗ ಇದರಿಂದ ತುಂಬಾ ಜನಕ್ಕೆ ತೊಂದರೆ ಆಗ್ತಾ ಇದೆ. ಈಗ ಕಳೆದ 7-8 ವರ್ಷದಲ್ಲಿ ಇದೆಲ್ಲ ಏನಾಗ್ತಾ ಇತ್ತು, ಏಕ ವ್ಯಕ್ತಿ ಪೋಡಿ ಅಂತ ಮಾಡಿದ್ರು. ಅಂದ್ರೆ ನಂದು ಮಂಜೂರಿ ಆಗ್ಬೇಕಾದ್ರೆ ನಾನು ಹೋಗಿ ಅರ್ಜಿ ಕೊಡ್ಬೇಕಾಗಿತ್ತು, ಯಾರು ಅರ್ಜಿ ಕೊಟ್ರೆ ಅವ್ರದ್ದು ಮಾತ್ರ ಆಗ್ತಾ ಇತ್ತು. ಆದ್ರೆ ಹಿಂದೆ ಮತ್ತೆ ಏನೇನೆಲ್ಲ ಇದೆ ನಿಮ್ಗೆ ಗೊತ್ತು, ಅದನ್ನ ನಾನು ಇಲ್ಲಿ ಹೇಳಲಿಕ್ಕೆ ಹೋಗೋದಿಲ್ಲ. ಆದ್ರೆ ಈಗ ಅದನ್ನ ನಾವು ಆಂದೋಲನ ಎಲ್ಲರಿಗೂ ನಾವೇ ಸರ್ಕಾರದಿಂದಲೇ ಉಚಿತವಾಗಿ ಇವ್ರಿಗೆ ಪೋಡಿ ದುರಸ್ತನ್ನ ಮಾಡ್ಕೊಡ್ತಕ್ಕಂತ ಕೆಲಸವನ್ನ ಮಾಡುವುದನ್ನ ಜನವರಿಯಿಂದ ನಾವು ಆರಂಭ ಮಾಡಿದ್ದೇವೆ. ಆರಂಭ ಜನವರಿಯಲ್ಲಿ ಆದ್ರೂ ಕೂಡ ಅದರ ಹಿನ್ನೆಲೆ 6-8 ತಿಂಗಳು ನಾವು ಕಂಟಿನ್ಯೂಸ್ ಆಗಿ ಸರ್ವೆ ಇಲಾಖೆಯವರು, ರೆವಿನ್ಯೂ ಇಲಾಖೆಯವರು ಕೂತ್ಕೊಂಡು ಹೇಗೆ ಮಾಡೋದು ಅಂತೇಳಿ ಅದಕ್ಕೆ ಬೇಕಾದ ಇದನ್ನ ಮಾಡಬೇಕಾದ್ರೆ ನಿಯಮಗಳು ಸರಳೀಕರಣ ಅವಶ್ಯಕತೆ ಇದೆ ಅಂತೇಳಿ ಸರಳೀಕೃತ ನಿಯಮಗಳನ್ನ ರಚಿಸಿ ಅದನ್ನ ಅಧಿಸೂಚನೆ ಮಾಡಿ ಆದೇಶ ಹೊರಡಿಸಿ ಅದಕ್ಕೆ ಪೇಪರ್ ಅಲ್ಲಿ ಇದೆಲ್ಲ ಕೆಲಸ ಆದ್ರೆ ನಮ್ಗೆ ಮೇಲಿಂದ ಏನೂ ಕಾಣೋದಿಲ್ಲ, ಕೆಲಸ ಆಗಿದೆಯಾ ಆಗಿಲ್ವಾ ಅಂತಾನು ಗೊತ್ತಾಗಲ್ಲ ಅಂತೇಳಿ ಕಂಪ್ಲೀಟ್ಲಿ ಆನ್ಲೈನ್ ಅಲ್ಲಿ ಪೋಡಿ ದುರಸ್ತ್ ಮಾಡ್ತಾ ಇದ್ದೇವೆ. ಸೊ ಯಾವ ರಾಜ್ಯದಲ್ಲಿ ಯಾವ ವಿಲೇಜ್ ಅಕೌಂಟೆಂಟ್ ಸರ್ಕಲ್ ಹತ್ರ ಎಷ್ಟು ಬಾಕಿ ಇದೆ, ಯಾವ ಸರ್ವೇಯರ್ ಹತ್ರ ಎಷ್ಟು ಬಾಕಿ ಇದೆ ಅಂತ ನಮ್ಗೆ ಒಂದು ಬಟನ್ ಅಲ್ಲಿ ಕಾಣುತ್ತೆ. ಆ ತರ ಆನ್ಲೈನ್ ಸಿಸ್ಟಮ್ ತಗೊಂಡ್ ಬಂದಿದೆ. ಸೊ ಇದನ್ನೆಲ್ಲ ರೆಡಿ ಮಾಡ್ಲಿಕ್ಕೆ ಒಂದು ವರ್ಷ ಆಯ್ತು. ವರ್ಷ ಆದ್ಮೇಲೆ ಜಾನ್ವರಿಯಿಂದ ಇದನ್ನ ಆಂದೋಲನದ ರೀತಿಯಲ್ಲಿ ರಾಜ್ಯಾದ್ಯಂತ ನಾವು ಮಾಡ್ತಾ ಇದ್ದೇವೆ. ಇದೆಲ್ಲ ಬಡವರಿಗೆ ಸರ್ಕಾರದಿಂದ ಮಂಜೂರಾಗಿರುವಂತಹ ಜಮೀನುಗಳು. ಸೊ ನಾನು ಆರಂಭದಲ್ಲಿ ಹೇಳಿದಾಗೆ ಸುಮಾರು 3 ವರ್ಷದಲ್ಲಿ 5,800 ರೈತರದ್ದು ಮಾತ್ರ ಆಗಿದೆ. ಈಗ ನಾವು ಕಳೆದ ಜನವರಿಯಿಂದ ಈಚೆಗೆ 30,476 ಪ್ರಕರಣಗಳಲ್ಲಿ ಈಗ ಅಳತೆಯನ್ನ ನಾವು ಕೈಗೆತ್ತಿಕೊಂಡಿದ್ದೇವೆ. 30,476 ಪ್ರಕರಣ ಅಳತೆಗೆ ನಾವು ಕೈಗೆತ್ತಿಕೊಂಡಿದ್ದೇವೆ. ಸೊ ಇದನ್ನ ನಾವು ಇನ್ಮೇಲೆ ಪ್ರತಿ ತಿಂಗಳು ಕೂಡ, ಹಿಂದೆ 3 ವರ್ಷದಲ್ಲಿ 5,800 ಆಗಿದೆ. ನಮ್ ಟಾರ್ಗೆಟ್ ಪ್ರತಿ ತಿಂಗಳು 5,000 ಮಾಡಬೇಕು.
ಪ್ರತಿ ತಿಂಗಳು 5,000 ಮಾಡಬೇಕು ಅಂತ ಟಾರ್ಗೆಟ್ ಇಟ್ಕೊಂಡಿದ್ದೇವೆ. ಇಲ್ಲಿವರೆಗೂ ಕೂಡ ಸುಮಾರು 88,888 ಮಂಜೂರಿದಾರರದ್ದು ನಾವು ಈಗ ದಾಖಲೆಗಳನ್ನ ರೆಡಿ ಮಾಡಿದ್ದೇವೆ. ಇದನ್ನ ನಾವೇ ದಾಖಲೆ ರೆಡಿ ಮಾಡ್ತೇವೆ. 1 to 5 ಅಂತಾರಲ್ಲ, 1 to 5 ನಾವೇ ಮಾಡ್ತೇವೆ. 88,888 ರೈತರದ್ದು ದಾಖಲೆಗಳು ಸರಿ ಇದೆ ಅಂತ ಕಂಡು ಬಂದಿದೆ. ಅದ್ರ ಪೈಕಿ 30,476 ಆಲ್ರೆಡಿ ನಾವು ಸರ್ವೆ ಮಾಡ್ತಾ ಇದ್ದೇವೆ. ಇನ್ನ 80,000 ಇರೋದನ್ನು ಕೂಡ ಬ್ಯಾಲೆನ್ಸ್ ಏನಿದೆ ಅದನ್ನು ಕೂಡ ತಿಂಗಳಿಗೆ 5,000 ರಿಂದ 6,000 ಕೇಸು ನಾವು ಪೋಡಿ ಮಾಡಿ ದುರಸ್ತಿ ಮಾಡಿ ಕೊಡುವಂತಹದನ್ನ ಅಭಿಯಾನವನ್ನ ರಾಜ್ಯದಲ್ಲಿ ಮಾಡ್ತಾ ಇದ್ದೇವೆ. ಇದು ನೀವು 88,886 ಅಂದ್ರೆ ಒಂದು ತಲೆಮಾರು, ಎರಡು ತಲೆಮಾರು, ಮೂರು ತಲೆಮಾರು ನೀವು ಲೆಕ್ಕ ಹಾಕಿದ್ರೆ ಒಂದೊಂದು ಅರ್ಜಿ ಹಿಂದ್ಗಡೆ ಎಷ್ಟು ಜನ ಇದ್ದಾರೆ ಅಂತ ತಾವು ಲೆಕ್ಕ ಹಾಕೊಳ್ಳಿ. ಒಂದು ತಲೆಮಾರು ಅಂದ್ರೆ 4 ಜನ, ಎರಡು ತಲೆಮಾರು ಅಂದ್ರೆ ಹೆಚ್ಚು ಕಮ್ಮಿ 8ರಿಂದ 10 ಜನ, ಮೂರು ತಲೆಮಾರಿಂದ ಮಂಜೂರಾಗಿರೋ ಇದಾವೆ 60ನೇ ಇಸ್ವಿಯಲ್ಲಿ. ಅಂತಾದ್ರ ಮೇಲೆ ಇವತ್ತು ಬಹುಶಃ 20 ಜನ ಅಲ್ಲಿ ರೈತರು ಅವಲಂಬಿತರಾಗಿದ್ದಾರೆ. ಸೊ ಒಂದೊಂದು ಅರ್ಜಿ ಹಿಂದ್ಗಡೆ ಕನಿಷ್ಠ 5ರಿಂದ 10 ಜನ, 15 ಜನ ಇರ್ತಾರೆ. ಸೊ ಅವ್ರಿಗೆಲ್ಲರಿಗೂ ಕೂಡ ಇವತ್ತು ಪಕ್ಕಾ ದಾಖಲೆಗಳನ್ನ ಮಾಡಿಕೊಡುವಂತಹ ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ. ಇದನ್ನು ಕೂಡ ಮುಖ್ಯಮಂತ್ರಿಗಳು ನಮ್ಗೆ ಹೇಳಿದ್ದಾರೆ, ಮೊನ್ನೆ ಸರ್ವೆ ಇಲಾಖೆ ಕಾರ್ಯಕ್ರಮ ಮಾಡಿದಾಗ ಇದನ್ನೆಲ್ಲ ಈ ವರ್ಷದಲ್ಲೇ ಮುಗಿಸ್ರಯ್ಯ ಅಂತ ಹೇಳಿದ್ರು. ಸೊ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ, ಆಗದೆ ಹೋದ್ರು ಕೂಡ ನಾವು ಅವರಿಗೆ ಕಮಿಟ್ ಮಾಡಿದ್ದೇವೆ, ಈ ವರ್ಷದಲ್ಲಿ ಟ್ರೈ ಮಾಡ್ತೇವೆ. ಬಟ್ ಬರೋ ವರ್ಷದಲ್ಲಿ ಅಂತೂ ಈ ಪೋಡಿ ದುರಸ್ತನ್ನ ರಾಜ್ಯದಲ್ಲಿ ಅರ್ಹ ಪ್ರಕರಣಗಳು ಎಲ್ಲವನ್ನು ಕೂಡ ಮಾಡಿ ಕೊಡ್ತೇವೆ ಅನ್ನುವಂತಹದ್ದು. ಸೊ ಇದು 50-60 ವರ್ಷಗಳಿಂದ ಆಗದೆ ಇರುವಂತಹ ಕೆಲಸ. ಇಷ್ಟು ದಿನ ರೈತರು ಬಂದು ನಮ್ ಕಚೇರಿ ಸುತ್ತಬೇಕಾಗಿತ್ತು, ಅಲಿಬೇಕಾಗಿತ್ತು, ದಂಬಾಲ್ ಬೀಳ್ಬೇಕಾಗಿತ್ತು, ಒಬ್ಬೊಬ್ಬರೇ ಬಂದು ಏಕ ವ್ಯಕ್ತಿ ಪೋಡಿಗೆ ಅರ್ಜಿ ಕೊಟ್ಟು ಮಾಡಿಸ್ಕೋಬೇಕಾಗಿತ್ತು. ಅಂತದನ್ನ ಸರ್ಕಾರನೇ ಇವತ್ತು ರೈತರ ಮನೆ ಬಾಗಿಲಿಗೆ ಹೋಗಿ ಪೋಡಿ ದುರಸ್ತು ಮಾಡ್ತಕ್ಕಂತ ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ. ಹಾಗೆ ಮೂರನೇದು ಸಂಕ್ಷಿಪ್ತವಾಗಿ ಹೇಳೋದಾದ್ರೆ, ನಾನು ರಾಜ್ಯದಲ್ಲಿ ಇನ್ನೊಂದು ನಮ್ಗೆ ಸಮಸ್ಯೆ, ಯಾವುದೇ ಆಗ್ಲಿ ಈ ರೆಕಾರ್ಡ್ ರೂಮ್ ಇಂದ ಏನೇ ಒಂದು ಡಾಕ್ಯುಮೆಂಟ್ ತಗೋಬೇಕಾದ್ರೆ ಜನ ಬಹಳ ಒದ್ದಾಡ್ತಾ ಇದೀವಿ ಅಂತ ಎಲ್ಲಾ ಕಡೆ ಅಲ್ಲ, ಕೆಲವರು ಒಳ್ಳೆ ಸರ್ವಿಸ್ ಕೊಡುವಂತ ಜನ ಇದ್ದಾರೆ, ಇನ್ ಕೆಲವರು ಒಂದು ರೆಕಾರ್ಡ್ ಹುಡುಕ್ ಕೊಡ್ಬೇಕಾದ್ರೆ ಬಹಳ ಕಷ್ಟ ಆಗ್ತಾ ಇದೆ ಅಂತ ಹೇಳಿ ತುಂಬಾ ಜನ ದೂರುಗಳನ್ನ ಹೇಳ್ತಾ ಇದ್ದಾರೆ. ಹಾಗಾಗಿ ಮತ್ತೆ ಇನ್ ಕೆಲವ್ರದ್ದು ರೆಕಾರ್ಡ್ ಕಳೆದೋಗೋದು ಕೂಡ ನಾವು ಅನುಭವಿಸ್ತಾ ಇದ್ದೇವೆ. ಕಳೆದೋಗಿರುತ್ತೋ ಅಥವಾ ಎತ್ತಿ ಬೇರೆ ಕಡೆ ಇಟ್ಬಿಟ್ಟಿರ್ತಾರೋ ಉದ್ದೇಶಪೂರ್ವಕವಾಗಿ ಗೊತ್ತಿಲ್ಲ. ಈಗ ನಾವು ಸ್ಕ್ಯಾನಿಂಗ್ ಮಾಡಕ್ ಹೋದಾಗ ಎಷ್ಟೋ ಕಳೆದೋಗಿದ್ದು ಅನ್ನೋವೆಲ್ಲ ಸಿಗ್ತಾ ಇದಾವೆ. ಯಾಕಂದ್ರೆ ಉದ್ದೇಶಪೂರ್ವಕವಾಗಿ ಅಥವಾ ಅಚಾತುರ್ಯದಿಂದ ಬೇರೆ ಶೆಲ್ಫ್ ಅಲ್ಲಿ ಇಟ್ಟಿದ್ದಾರೆ ಏನೋ, ಅಥವಾ ಈ ಊರ್ದು ರೆಕಾರ್ಡ್ ಇನ್ನೊಂದು ಊರಿನ ಫೈಲ್ ಅಲ್ಲಿ ಇದೆ. ಸೊ ಈ ಎಲ್ಲಾ ಕಾರಣಗಳಿಂದ ಕಳೆದೋಗಿದೆಯೇನೋ, ನಿಜವಾಗಿ ಕಳೆದೋಗಿರ್ಬೋದು ಅಥವಾ ತಪ್ಪು ಜಾಗದಲ್ಲಿ ಇಟ್ಟಿರ್ಬೋದು. ಈ ರೀತಿಯಾದಂತಹ ಪ್ರಕರಣಗಳಿಂದಾನು ರೈತರಿಗೆ ತೊಂದರೆ ಆಗ್ತಾ ಇದೆ. ಮೂರನೇದು, ತಿದ್ದೋದು, ಅದನ್ನ ಫೋರ್ಜರಿ ಮಾಡೋದು, ಮ್ಯಾನಿಪುಲೇಷನ್ ಮಾಡೋದು, ಇವೆಲ್ಲಾನು ಕೂಡ ನಡೀತಾ ಇದೆ. ಸೊ ಇವೆಲ್ಲ ಅವಾಯ್ಡ್ ಮಾಡಬೇಕು ಅಂತೇಳಿ ರಾಜ್ಯದಲ್ಲಿ ನಮ್ಮ ಮೂಲ ಕಡತಗಳೇನಿದಾವೆ, A and B category records ಅಂತ ಹೇಳ್ತೇವೆ, ಮೂಲ ಕಡತಗಳನ್ನ ಎಲ್ಲವನ್ನು ಕೂಡ ಗಣಕೀಕರಣ ಮಾಡುವಂತ ಕೆಲಸ ಭೂ ಸುರಕ್ಷಾ ಅಂತ ಆರಂಭ ಮಾಡಿದ್ದೇವೆ. ಭೂ ಸುರಕ್ಷಾ ಅಂತ 31 ತಾಲೂಕಿನಲ್ಲಿ ಈಗಾಗಲೇ ಎಲ್ಲಾ ರೆಕಾರ್ಡ್ಸ್ ಅನ್ನ ನಾವು ಸ್ಕ್ಯಾನ್ ಮಾಡಿದ್ದೇವೆ. ಸ್ಕ್ಯಾನಿಂಗ್ ಮಾಡೋದಷ್ಟೇ ಅಲ್ಲ, ಅದನ್ನ ನಾವು ಇಂಡೆಕ್ಸಿಂಗ್ ಅಂತ ಹೇಳ್ತೇವೆ. ಅಂದ್ರೆ ಅದು ಎಲ್ಲಿ ಇದೆ ಅಂತ ಹುಡುಕೋದಕ್ಕೆ ಬೇಕಲ್ಲ, ನಾಳೆ ಸ್ಕ್ಯಾನ್ ಮಾಡ್ಬಿಟ್ರೆ ಎಲ್ಲ ಸಿಗುತ್ತೆ ಅಂತಲ್ಲ. ಇಂಡೆಕ್ಸಿಂಗ್ ಮಾಡಿ, ಕ್ಯಾಟಲಾಗಿಂಗ್ ಮಾಡಿ ಸ್ಕ್ಯಾನ್ ಮಾಡುವಂತ ಕೆಲಸ 31 ತಾಲೂಕಲ್ಲಿ ಕಂಪ್ಲೀಟ್ ಮಾಡಿ ಉಳಿದ ತಾಲೂಕುಗಳಲ್ಲೂ ಕೂಡ ಈಗ ಆರಂಭ ಮಾಡಿದ್ದೇವೆ. ಇಲ್ಲಿವರೆಗೂ ಕೂಡ ಭೂ ಸುರಕ್ಷಾ ಕಾರ್ಯಕ್ರಮದಲ್ಲಿ 18,28,14,336 ಪುಟಗಳನ್ನ ಈಗ ಸ್ಕ್ಯಾನಿಂಗ್ ಮಾಡಿದೆ ಆಲ್ರೆಡಿ.
ಇನ್ನೊಂದ್ಸಲಿ ರಿಪೀಟ್ ಮಾಡಿ ಸರ್.
18,28,14,336 ಪುಟಗಳನ್ನ ಇಲ್ಲಿವರೆಗೂ ಸ್ಕ್ಯಾನಿಂಗ್ ಮಾಡಿದ್ದೇವೆ. ಬಹುಶಃ ಈ ಡಿಸೆಂಬರ್ ಅಷ್ಟೊತ್ತಿಗೆ ಎಲ್ಲ A and B category records taluk office ಅಲ್ಲಿ ಇರ್ತಕ್ಕಂತ ಅದನ್ನ ಸ್ಕ್ಯಾನ್ ಮಾಡುವಂತ ಟಾರ್ಗೆಟ್ ಇಟ್ಕೊಂಡಿದ್ದೇವೆ by end of December. So ಮಾಡಿ ಇನ್ಮೇಲೆ ಅವುಗಳನ್ನ ಜನ ಆನ್ಲೈನ್ ಅಲ್ಲೇ ಅರ್ಜಿ ಕೊಡಬಹುದು. ಕಾಪಿ ಬೇಕಾದ್ರೆ ಆನ್ಲೈನ್ ಅಲ್ಲೇ ರೆಕಾರ್ಡ್ ರೂಮ್ ಇಂದ ಏನೇ ದಾಖಲೆ ಬೇಕಾದ್ರೆ ಆನ್ಲೈನ್ ಅಲ್ಲೇ ಅಪ್ಲೈ ಮಾಡಬಹುದು. ಯಾಕೆಂದ್ರೆ ಎಷ್ಟೋ ಜನ ರೆಕಾರ್ಡ್ ರೂಮ್ಗೆ ಅಲಿಯೋದೇ ಒಂದು ಉದ್ಯೋಗ, ಅವರಿಗೆ ತೊಂದರೆ ಆಗ್ತಾ ಇದೆ. ಸೊ ಆನ್ಲೈನ್ ಅಲ್ಲೇ ಅಪ್ಲೈ ಮಾಡಿ ಆನ್ಲೈನ್ ಅಲ್ಲೇ ಸರ್ಟಿಫೈಡ್ ಕಾಪಿಯನ್ನ ತೆಗೆದುಕೊಳ್ಳುವಂತ ಸೌಲಭ್ಯವನ್ನು ಕೂಡ ಸದ್ಯದಲ್ಲಿ ಆರಂಭ ಮಾಡ್ತೇವೆ. ಬಟ್ ಈ ಡಿಸೆಂಬರ್ ಅಷ್ಟೊತ್ತಿಗೆ ಎಲ್ಲ ಎ ಕ್ಯಾಟಗರಿ, ಬಿ ಕ್ಯಾಟಗರಿ ಮೂಲ ದಾಖಲೆಗಳು ಅವುಗಳನ್ನ ಸ್ಕ್ಯಾನ್ ಮಾಡಿ ಶಾಶ್ವತವಾಗಿ ಸಂರಕ್ಷಣೆ ಮಾಡ್ತಕ್ಕಂಥ
ಅದು ಮೂಲ ದಾಖಲೆ ಟೋಟಲ್ ಎಷ್ಟಿದೆ ಸರ್?
ಮತ್ತು
ಮೂಲ ದಾಖಲೆ ಟೋಟಲ್
ಟೋಟಲ್ ಇದೆ, ಅಸೆಸ್ಮೆಂಟ್ ಮಾಡಿದೀವಿ, ಅಲ್ಲಿ ಸಪರೇಟ್ ಆಗಿ ಇದೆ ನನ್ನ ಹತ್ರ ಒಂದು ಎಸ್ಟಿಮೇಟ್ ಮಾಡಿದ್ದೇವೆ. ಇನ್ನು 15 ದಿನದಲ್ಲಿ ಕರೆಕ್ಷನ್ ಮಾಡ್ಲಿಕ್ಕೆ ಅವ್ರಿಗೆ ಅವಕಾಶ ಕೊಟ್ಟಿದ್ದೀನಿ. ಕೆಲವರು ಫಸ್ಟ್ ಒಂದು ಫಿಗರ್ ಹೇಳ್ತಾರೆ, ಆಮೇಲೆ ಇಲ್ಲ ಸರ್ ಈಗ ಸ್ಕ್ಯಾನ್ ಮಾಡಿದ್ದು ಎಷ್ಟು, ಇಷ್ಟೇ ಆಗಿದೆ ಸ್ಕ್ಯಾನ್ ಅಂದ್ರೆ, ಇಲ್ಲ ಸರ್ ಅವಾಗ ಕೊಟ್ಟಿದ್ದು ಸ್ವಲ್ಪ ಹಂಗಿದೆ ಹಿಂಗಿದೆ, ಅದು ಸ್ವಲ್ಪ ಕರೆಕ್ಷನ್ ಮಾಡಕ್ ಒಂದು ಅವಕಾಶ ಕೊಡಿ ಅಂತ ಕೇಳಿದ್ದಾರೆ. ಸೊ ಹಾಗಾಗಿ ಕರೆಕ್ಷನ್ ಮಾಡಕ್ಕೆ ಯಾವ ಎಷ್ಟು ಅಲ್ಲ, ಡೇಟ್ ಯಾವಾಗ ಕೊಟ್ಟಿದ್ದೀವಿ ಕರೆಕ್ಷನ್ ಮಾಡ್ಲಿಕ್ಕೆ ಅವ್ರಿಗೆ? Total number of pages last DC ಅಲ್ಲಿ ಅವ್ರಿಗೆ ಒಂದು ಡೇಟ್ ಕೊಟ್ಟಿದ್ದೀವಿ, ನಂಬರ್ಸ್ ಡೆಡ್ಲೈನ್. ಯಾ, ಒಟ್ಟಾರೆ ಒಂದು ಅವ್ರಿಗೆ 80 to 90 crore pages ಆಗ್ಬಹುದು ಅಂತ ಒಂದು ಅಂದಾಜು. ಬಟ್ ಕರೆಕ್ಟೆಡ್ ಫಿಗರ್ ಎಲ್ಲ ಕೊಡ್ಬೇಕು ಅಂತಾನು ಅವ್ರಿಗೆಲ್ಲ ತಹಸೀಲ್ದಾರ್ಗೆ ನಾನು ಒಂದು 15 ದಿನ ಹಿಂದೆ ಹೇಳಿದೆ. ನಿಮ್ ತಾಲೂಕಲ್ಲಿ ಈ ಅಂದ್ರೆ ಎಸೆನ್ಷಿಯಲ್ ಫೈಲ್ಸ್ ಅಲ್ಲಿ ಎಷ್ಟು ಫೈಲ್ ಇದೆ, ಎಷ್ಟು ಪೇಜ್ ಇದೆ ನಂಗೆ ಅದನ್ನ ನಾನು ಅವ್ರ ಹತ್ರ ಕೊಟ್ಟಿರೋ ಫಿಗರ್ ಅನ್ನ ಕರೆಕ್ಷನ್ ಮಾಡ್ಲಿಕ್ಕೆ ಇನ್ನೊಂದು ಅವಕಾಶ ಕೊಟ್ಟಿದೆ. ಸೊ ಒಟ್ಟಾರೆ ಇದನ್ನ ಡಿಸೆಂಬರ್ ಒಳಗಡೆ ಸ್ಕ್ಯಾನಿಂಗ್ ಮಾಡಿ ಒಂದ್ ನಿಮಿಷ, ಕಳೆದೋಗೋದನ್ನ ತಪ್ಪಿಸ್ಬೇಕು, ತಿದ್ದೋದು ಫೋರ್ಜರಿ ಮಾಡೋದನ್ನ ನಿಲ್ಲಿಸ್ಬೇಕು, ಮತ್ತೆ ಸಲೀಸಾಗಿ ಈ ಫೈಲು ಜನಗಳಿಗೆ ಸಿಗಬೇಕು. ಈ ಒಂದು ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದೇವೆ. ಸೊ ಅದರ ಜೊತೆಗೆ
ಅದನ್ನ ಎ ಮತ್ತು ಬಿ ಕ್ಯಾಟಗರಿ ಅಂತ ಏನ್ ಸರ್, ಯಾವ್ದನ್ನ ನೀವು ಅದನ್ನ ಕ್ಯಾಟಗರೈಸ್ ಮಾಡಿದ್ರಿ?
ಮೂಲ ದಾಖಲೆಗಳು ಅಂತ ನಮ್ಮಲ್ಲಿ ಕ್ಲಾಸಿಫಿಕೇಶನ್ ಇದೆ. ಮೂಲ ಅಂದ್ರೆ ಏನೇನು ಅಂತ, ಉದಾಹರಣೆಗೆ ಮಂಜೂರಿ ಆಗಿರೋದು, ಆಮೇಲೆ ಕೈಬರಹ ಪಾಣಿ, ಮ್ಯೂಟೇಶನ್ ರೆಕಾರ್ಡ್, ಇವೆಲ್ಲ ಮೂಲ ದಾಖಲೆಗಳ ಕ್ಯಾಟಗರಿಗೆ ಬರ್ತದೆ. IL RR ಅಂತೆಲ್ಲ ಒಂದು ಲಿಸ್ಟ್ ಇದೆ. ಸೊ ಅವೆಲ್ಲವುಗಳನ್ನು ಕೂಡ ಸ್ಕ್ಯಾನ್ ಮಾಡ್ತೇವೆ. ಸೊ ಬಿ ಅಲ್ಲಿ 100ಕ್ಕೆ 100 ಮಾಡಲ್ಲ, ಬಿ ಅಲ್ಲಿ ಯಾವ್ದು ಎಸೆನ್ಷಿಯಲ್ ಅಂತ ಇದೆ ಅದನ್ನ ಮಾಡ್ತೇವೆ. ಎ ಅಲ್ಲಿ 100ಕ್ಕೆ 100 ಕೂಡ ಮಾಡ್ತೇವೆ. ಮೇಜರ್ 70% ಎ ಅಲ್ಲೇ ಇದೆ. ಸೊ ಇನ್ನ ಬಿ, ಸಿ, ಡಿ, ಇ ಇಷ್ಟು ಕ್ಯಾಟಗರಿ ಇದೆ. ಎಲ್ಲಾ ಸೇರಿಸಿದ್ರೆ ಬರೀ 30%. ಎ ಕ್ಯಾಟಗರಿಗೆ ಒಟ್ಟು ರೆಕಾರ್ಡ್ಸ್ ಅಲ್ಲಿ 70% ಬರುತ್ತೆ.
ನಿಮ್ಮಲ್ಲಿ ಈ ಸ್ಕ್ಯಾನ್ ಮಾಡಕ್ಕೆ ಎಂಪ್ಲಾಯೀಸ್ ಇದ್ದಾರಾ ಅಥವಾ ಏನೋ ಬೇರೆ ಬೇರೆ ಕಡೆ
ಡೇಟಾ ಎಂಟ್ರಿ ಆಪರೇಟರ್ಸ್ ತಗೊಂಡು ಮಾಡ್ತಾ ಇದ್ದೇವೆ. ಪ್ರತಿ ತಾಲೂಕಿಗೆ 6 ಜನ ಡೇಟಾ ಎಂಟ್ರಿ ಆಪರೇಟರ್ಸ್ ಕೊಟ್ಟಿದ್ದೇವೆ, 6 ಕಂಪ್ಯೂಟರ್ ಸಿಸ್ಟಮ್ಸ್ ಕೊಟ್ಟಿದ್ದೇವೆ, 10 ಕಂಪ್ಯೂಟರ್ ಸಿಸ್ಟಮ್ ಕೊಟ್ಟಿದ್ದೇವೆ, ಓವರ್ ಹೆಡ್ ಸ್ಕ್ಯಾನರ್ ಕೊಟ್ಟಿದ್ದೇವೆ, ಯೂಪ್ಲೆಸ್ ಸ್ಕ್ಯಾನರ್ ಕೊಟ್ಟಿದ್ದೇವೆ. ಸೊ ಅವ್ರಿಗೆ ಟ್ರೈನಿಂಗ್ ಕೊಟ್ಟಿದ್ದೇವೆ, ಸಾಫ್ಟ್ವೇರ್ ಕೊಟ್ಟಿದ್ದೇವೆ. ಅದೇ ತರಹ ಸರ್ವೆ ಡಿಪಾರ್ಟ್ಮೆಂಟ್ ಅಲ್ಲೂ ಕೂಡ ಇಲ್ಲಿವರೆಗೂ ಆಗಿರುವಂತ ಎಲ್ಲಾ ಹಿಸ್ಸಾಗಳನ್ನ ಅದನ್ನು ಕೂಡ ಡಿಜಿಟೈಸ್ ಮಾಡ್ತಾ ಇದ್ದೇವೆ. ಸುಮಾರು 1,34,00,000 ಸರ್ವೆ ಹಿಸ್ಸಾಗಳನ್ನು ಕೂಡ ನಾವು ಡಿಜಿಟೈಸ್ ಮಾಡ್ತಾ ಇದ್ದೇವೆ. ಸೊ ನಾಳೆ ಆ ಸರ್ವೆ ಸ್ಕೆಚ್ ಪೇಪರ್ ಅಲ್ಲಿ ಇರುತ್ತೆ, ಬಟ್ ಡಿಜಿಟಲ್ ಆಗು ಸಿಗ್ಬೇಕು. ಇದನ್ನೆಲ್ಲ ತಗೊಂಡೋಗಿ ನಾಳೆ ನಾವು ಈಗ ನೀವು ನೋಡಿರ್ಬೋದು, ಏನು ನಮ್ದೊಂದು ಆಪ್ ಇದೆ, ಏನು ಅದರಲ್ಲಿ ಕೂರಿಸಿದ್ರೆ ರಾಜ್ಯದ್ದೇ ನಾಳೆ ಕಂಪ್ಲೀಟ್ಲಿ ಡಿಜಿಟಲ್ ಮ್ಯಾಪ್ ರಾಜ್ಯದ್ದು ಸಿಗಬೇಕು. ಅದು ನಮ್ಮ ultimate goal. So survey sketch ಗಳನ್ನು ಕೂಡ ನಾವು ಡಿಜಿಟೈಸೇಷನ್ ಮಾಡ್ತಾ ಇದ್ದೇವೆ. ಆಕಾರ ಬಂದು ಕೂಡ ಆಲ್ರೆಡಿ ಲಾಸ್ಟ್ ಇಯರ್ ಡಿಜಿಟೈಸ್ ಮಾಡಿ 98% ಆಕಾರ ಬಂದು ಡಿಜಿಟೈಸೇಷನ್ ಆಗಿದೆ. ಸೊ ಎಲ್ಲವನ್ನೂ ಕೂಡ ಇದು ಮಾನ್ಯ ಮುಖ್ಯಮಂತ್ರಿಗಳು ಇದು ಸರ್ವೆ ಡಿಪಾರ್ಟ್ಮೆಂಟ್ ಅಲ್ಲೂ ಕೂಡ ಇದು ಗಣಕೀಕರಣ ವರ್ಷ, ಇಯರ್ ಆಫ್ ಡಿಜಿಟೈಸೇಷನ್ ಅಂತ ಹೇಳಿದ್ದಾರೆ. So survey department and revenue department ಅಲ್ಲಿ ಬರೋ ಒಂದು ವರ್ಷದಲ್ಲಿ ಆಲ್ಮೋಸ್ಟ್ 90, 95, 99% ಎಲ್ಲ ಬ್ಯಾಕ್ ಎಂಡ್, ಫ್ರಂಟ್ ಎಂಡ್ ಎಲ್ಲವನ್ನು ಕೂಡ ಡಿಜಿಟೈಸ್ ಮಾಡಿ, ಸೊ ಜನಕ್ಕೆ ಸಲೀಸಾಗಿ ಇವೆಲ್ಲ ಸಿಗಬೇಕು. ಮತ್ತೆ ಇದರಲ್ಲಿ ತಪ್ಪುಗಳು ಮಾಡೋದಕ್ಕೆ ಅವಕಾಶ ಇರಬಾರ್ದು. ಸೊ ಇದನ್ನು ಕೂಡ ನಾವು ಇಲಾಖೆ ವತಿಯಿಂದ ಮಾಡ್ತಾ ಇದ್ದೇವೆ. ಇಷ್ಟು ಎರಡ್ ಮೂರು ವಿಷಯ ಮಾತ್ರ ತಮ್ಗೆ ಮೆನ್ಷನ್ ಮಾಡಿದ್ದೇನೆ. ಹೇಳ್ತಾ ಹೋದ್ರೆ ಇನ್ನು ತುಂಬಾ ಇದೆ. ಬಟ್ ಸಾರ್ವಜನಿಕರಿಗೆ ಅನುಕೂಲ ಆಗುವಂತಹ ಎರಡ್ ಮೂರು ವಿಷಯಗಳನ್ನ ತಮ್ಮ ಗಮನಕ್ಕೆ ತಂದಿದ್ದೇನೆ. ಇನ್ನೇನಾದ್ರೂ ಇದ್ರೆ ನೀವು ಕೇಳಿ.
ಈ ಖಾತಾ ಗೊಂದಲ ಎಲ್ಲ ಬಗೆಹರಿತ ಸರ್?
ಈ ಖಾತಾದು 95% ಈಗ ಸ್ಟ್ರೀಮ್ ಲೈನ್ ಆಗಿ ಆಗ್ತಾ ಇದೆ. ಕೆಲವು ತುಂಬಾ ಕೆಲವ್ರದ್ದು ನಿರ್ದಿಷ್ಟವಾಗಿ ಅಂದ್ರೆ ಪೆಕ್ಯೂಲಿಯರ್ ಕೇಸಸ್ ಅಂತೀವಲ್ಲ, ಅಂತವು ಕೆಲವು ಮಾಡ್ಯೂಲ್ ಮಾಡೋದಿದೆ, ಅದು ಕೂಡ ಮಾಡ್ತಾ ಇದ್ದೇವೆ. 95% ಕೇಸಸ್ಗೆ ತೊಂದರೆ ಇಲ್ಲ. ಈಗ ಆಲ್ರೆಡಿ ಅವರು ಮುನ್ಸಿಪಲ್ ಅಂದ್ರೆ ನಗರ ಪ್ರದೇಶಗಳಲ್ಲೂ ಕೂಡ ನಡೀತಾ ಇದೆ. ಅದನ್ನ ನೆಕ್ಸ್ಟ್ ಗ್ರಾಮ ಪಂಚಾಯತಿಗಳಲ್ಲೂ ಬಿ ಖಾತಾ ಕೊಡುವಂತಹ ಅಭಿಯಾನ ಈಗ ಆರಂಭ ಆಗುತ್ತೆ ಸದ್ಯದಲ್ಲೇ. ಮುನ್ಸಿಪಾಲಿಟಿಗಳಲ್ಲಿ ಈಗ ಬಿ ಖಾತಾ ಕೊಡ್ತಾ ಇದ್ದಾವೆ, ಅಂದ್ರೆ ಯುಡಿನವ್ರು ಕೊಡ್ತಾ ಇದ್ದಾರೆ. ನೆಕ್ಸ್ಟ್ RDPR ಇಂದ ಗ್ರಾಮ ಪಂಚಾಯತಿ ಏರಿಯಾಗಳಲ್ಲೂ ಕೂಡ ಬಿ ಖಾತೆ ಕೊಡುತ್ತೆ. ಪಂಚಾಯತಿಗಳಲ್ಲಿ ಸ್ಟಾರ್ಟ್ ಆಗಿಲ್ಲ, ಮುನ್ಸಿಪಾಲಿಟಿ ನಡೀತಾ ಇದೆ. ಪಂಚಾಯತಿಯಲ್ಲಿ ಬಹುಶಃ ಇನ್ನೊಂದು ಮುಂದಿನ ತಿಂಗಳು ಶುರುವಾಗುತ್ತೆ.
ಮೊನ್ನೆ ಬಿಲ್ ಎಲ್ಲ ಸರ್,
ಆಯ್ತು ಆಯ್ತು, ರೂಲ್ಸು ಆಗಿದೆ, ಮುಂದಿನ ತಿಂಗಳು ಲಾಂಚ್ ಆಗುತ್ತೆ.
ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಈ ಖಾತಾ ಸ್ಟಾರ್ಟ್ ಆಗಿಲ್ಲ ಯಾಕೆ?
ಆಗಿದೆ ಆಗಿದೆ ಆಗಿದೆ, ನಡೀತಾ ಇದೆ, ನಡೀತಾ ಇದೆ. ಆಗ್ತಾ ಇದೆ.
Sir, digitization, it's a part of central government's mandate.
ಹೌದು ಹೌದು, ಅವರು ಎಲ್ಲಾ ರಾಜ್ಯಗಳಿಗೆ ಮಾಡ್ಬೇಕು ಅಂತ ಹೇಳಿದ್ದಾರೆ. ಬಟ್ ಅವ್ರು ಹೇಳಿರೋದಕ್ಕಿಂತ ಮುಂದೆ ಈಗ ಸ್ಕ್ಯಾನಿಂಗು ಯಾರು ಮಾಡ್ತಾ ಇಲ್ಲ ಬೇರೆ ರಾಜ್ಯಗಳಲ್ಲಿ. ಅವರು ಬರೀ ಡಿಜಿಟಲ್ ಕ್ಯಾಟಲಾಗ್ ಮಾಡ್ತಾ ಇದ್ದಾರೆ. ನಾವು ಮುಂದೆ ಹೋಗಿ ಸ್ಕ್ಯಾನಿಂಗ್ ಮಾಡ್ತಾ ಇದ್ವಿ. ಯಾಕಂದ್ರೆ ಕಳೆದೋಗೋದು ಪ್ರಿವೆಂಟ್ ಮಾಡ್ಬೇಕು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.